ಹಾಯ್ ಹಲೋ ನಮಸ್ಕಾರ, shubhamasthu lokaಕ್ಕೆ ಸ್ವಾಗತ. ಏನು ಶಾಪಿಂಗ್ ಮಾಡ್ತಾ ಇದ್ದೀವಿ ಅಂತ ನೋಡ್ತಾ ಇದ್ದೀರಾ. ನಮ್ಮ ಮುದ್ದು ಸೋನು ನೋಡಿ ಯಾವ ರೀತಿ ನೋಡ್ತಾ ಇದ್ದಾಳೆ ಬಟ್ಟೆಗಳನ್ನ ಅಂತ. ನಾವು ಬೆಂಗಳೂರಿಗೆ ಹೋಗಿದ್ದು ಗೊತ್ತೇ ಇದೆ ಎಲ್ಲರಿಗೂ ನಿಮಗೆ. ಅಲ್ಲಿ ಹೋದಾಗ ಡಿ ಮಾರ್ಟು ಮತ್ತೊಂದು ಸ್ವಲ್ಪ ಶಾಪಿಂಗ್ ಮಾಡಿದ್ವಿ. ಏನೇನು ಶಾಪಿಂಗ್ ಮಾಡಿದೆ ಅಂತ ನೋಡೋಣ. ಅದಕ್ಕಿಂತ ಮೊದಲು ಇವತ್ತು ರಂಗೋಲಿ ಹಾಕಿದೆ ನಾನು. ಇಂಥ ರಂಗೋಲಿ ನನ್ನ ಜೀವನದಲ್ಲೇ ಹಾಕಿರಲಿಲ್ಲ. ಯಾಕೆ ಈ ರೀತಿ ಹೇಳ್ತಾ ಇದ್ದೀನಿ ಅನ್ನೋದನ್ನು ನೀವೇ ರಂಗೋಲಿ ಕಂಪ್ಲೀಟ್ ಆಗೋವರೆಗೆ ನೋಡ್ಕೊಂಬಿಟ್ಬಿಟ್ಟು ಹೇಳಿ ನನಗೆ. ಇವಾಗ ಗೊತ್ತಾಯ್ತಲ್ಲ ರಂಗೋಲಿ ಯಾಕೆ ಈ ರೀತಿ ಆಯಿತು ಅಂತ, ಯಾವ ರೀತಿ ಹಾಕಿದ್ದೇನೆ ಅಂತ. ನಾವು ಡಿ ಮಾರ್ಟ್ ಅಂತ ಹೋಗಿದ್ವಿ ಬೆಂಗಳೂರಿಗೆ ಹೋದಾಗ. ಡಿ ಮಾರ್ಟಲ್ಲಿ ನಾನು ಏನೇನು ತೊಗೊಂಡೆ ಮತ್ತು ಬೇರೆ ಯಾವ ಶಾಪುಗಳಿಗೆ ಹೋಗಿದ್ವಿ. ನಮ್ಮ ಮಗಳ ಮನೆ ಹತ್ರನೇ ಇರುವಂಥ ಇವು ಶಾಪುಗಳಿವು, ಅಲ್ಲಿ ಹೋಗಿದ್ವಿ. ಇಲ್ಲಿ ಈಜಿ ಬೈ ಅಂತ ಹೋಗಿದ್ವಿ. ಅಲ್ಲಿ ಕೆಲವೊಂದು ವಸ್ತುಗಳನ್ನ ತೊಗೊಂಡ್ವಿ. ಬಟ್ಟೆ ರೂಪದಲ್ಲಿ ನಾನು ಯಾವುದು ವಸ್ತುಗಳನ್ನ ತೊಗೊಳ್ಳಿಲ್ಲ, ಆದರೆ ನಮ್ಮ ನಾದಿನಿ ಮಗಳು ತೊಗೊಂಡ್ಲು. ಬಟ್ಟೆ ರೂಪದಲ್ಲಿ ಕೆಲವೊಂದು ಟಾಪ್ಗಳನ್ನ ಮತ್ತು ಟೀ ಶರ್ಟ್ಗಳನ್ನ ತೊಗೊಂಡ್ಲು. ಈಜಿ ಬೈಯಲ್ಲಿ ತುಂಬ ಚೆನ್ನಾಗಿ ಬಟ್ಟೆಗಳಿದ್ದವು, ಆದರೆ ನನಗೆ ಯಾವುದು ಇಷ್ಟ ಆಗಲಿಲ್ಲ. ಹೀಗಾಗಿ ನನಗೆ ಬಟ್ಟೆ ಅವಶ್ಯಕತೆಯೂ ಇರಲಿಲ್ಲ, ಹೀಗಾಗಿ ನಾನು ತೊಗೊಳ್ಳಿಲ್ಲ. ನನ್ನ ಮಗಳು ಬಟ್ಟೆ, ಮೊಮ್ಮಗಳು ಬಟ್ಟೆ ಜೊತೆ ಆಟ ಆಡ್ತಾ ಅದರ ಟ್ಯಾಗಲ್ಲಿ ಹಿಡ್ಕೊಂಡು ಅದರಲ್ಲಿ ಹಲೋ ಹಲೋ ಅಂತ ಮಾತಾಡ್ತಾ ಇದ್ಲು ಅವಳು. ಹೀಗಾಗಿ ಅದನ್ನು ರೆಕಾರ್ಡ್ ಮಾಡಲಿಕ್ಕೆ ಆಗಲಿಲ್ಲ, ಮಾಡೋದಕ್ಕೆ ಅವಳು ಬಿಟ್ಬಿಟ್ಲು ಅಷ್ಟಕ್ಕೆ ಅನ್ನೋದನ್ನು. ಡಿ ಮಾರ್ಟಲ್ಲಿ ತುಂಬ ವಸ್ತುಗಳು ಚೆನ್ನಾಗೇ ಇರ್ತವೆ ಮತ್ತು ಸ್ವಲ್ಪ ರೀಸನಬಲ್ ರೇಟಲ್ಲಿ ಇರುತ್ತೆ. ಹೀಗಾಗಿ ಈ ಶಾಪ್ ಯಾವಾಗಲೂ ಗದ್ದಲದಲ್ಲೇ ಇರುತ್ತೆ, ತುಂಬ ಜನ ಬರ್ತಿರ್ತಾರೆ, ಹೋಗ್ತಾ ಇರ್ತಾರೆ.
ಸೋನಮ್ ಕುಂತ ಹೊಂಟ.
ಆಮೇಲೆ ವಸ್ತುಗಳು ಕ್ವಾಲಿಟಿನೂ ಚೆನ್ನಾಗಿರುತ್ತೆ. ನಾನು ಮುಖ್ಯವಾದಂಥ ಒಂದು ವಸ್ತುಗಳನ್ನ ತೊಗೋಬೇಕಾಗಿತ್ತು ಕೆಲವೊಂದು. ಆ ವಸ್ತುಗಳನ್ನ ತೊಗೊಂಡು ಇಲ್ಲಿಯೇ ಬಂದೆ ನಾನು. ನಮ್ಮ ಧಾರವಾಡದಲ್ಲಿ ಈಸಿಯಾಗಿ ಎಲ್ಲ ಸಿಗುತ್ತೆ ಮತ್ತು ನಮ್ಮ ಕ್ಯಾಂಟೀನಲ್ಲಿ ಸಿಗುತ್ತೆ, ಆದರೆ ಅಲ್ಲಿ ತರೋದು ವಿಶೇಷನೇ ಬೇರೆ ಅಂತ ಅಂದ್ಬಿಟ್ಟು ಕೆಲವೊಂದು ವಸ್ತುಗಳನ್ನ ತಂದೆ. ಅಲ್ಲಿಂದ ಏನೇನು ತಂದಿದ್ದೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ ನೋಡಿ. ಇಲ್ಲಿ ತುಂಬ ಚೆನ್ನಾಗಿದೆ ವಸ್ತುಗಳು ನೋಡಿ. ಇದು ಚಹಾ ಸೋಸೋಕ್ಕೂ ಅನುಕೂಲ ಆಗುತ್ತೆ ಜಾಸ್ತಿ ಚಹಾ ಮಾಡಿದಾಗ, ಮತ್ತು ಕಾಳುಗಳನ್ನು ನೀರಲ್ಲಿ ಹಾಕಿರುವ ಬಸ್ಕೊಳ್ಳೋಕೆ ಈಸಿ ಆಗುತ್ತೆ. ನನ್ನ ಕಡೆ ಚಕ್ಲಿ ಮಾಡೋ ಒತ್ತಳು ಕೆಟ್ಟು ಹೋಗಿತ್ತು, ಹೀಗಾಗಿ ಮತ್ತೊಂದು ಬೇರೆ ತೊಗೊಂಡೆ. ಮೊದಲೇದು ನಂದು ಸ್ಪ್ರಿಂಗಲ್ಲಿತ್ತು, ಅದು ವೇಸ್ಟ್ ಆಗಿಬಿಟ್ಟಿದೆ, ಇವಾಗ ಉಪಯೋಗಕ್ಕೆ ಬರೋದಿಲ್ಲ.
ಅದಕ್ಕೆ ಹೀಗಾಗಿ ಇದನ್ನು ತಿರುಗಿಸು ಇರುವಂತಹದನ್ನು ತೊಗೊಂಬಂದೆ. ಅದು 250 ರೂಪಾಯಿ ಅಷ್ಟೇ. ಇದೊಂದು ಚಮಚೆ ಸ್ಟ್ಯಾಂಡು ನಮ್ಮ ಮನೆಯಲ್ಲಿ ಮೊದಲು ಇವಾಗ ಪ್ಲಾಸ್ಟಿಕ್ದಿತ್ತು, ಅದನ್ನು ಚೇಂಜ್ ಮಾಡಿ ಈ ಥರ ಬಳಸಿದ್ರಾಯಿತು ಅಂತ ತೊಗೊಂಬಂದೆ. ಅದಕ್ಕೆ ಬರೀ 69 ರೂಪಾಯಿ. ಇನ್ನು ಡವ್ ಸೋಪು ನಮ್ಮ ಮನೆಯಲ್ಲಿ ಕಾಮನ್ನಾಗಿ ಬಳಸುವುದು, ಹಾಗೆ ತೊಗೊಂಬಂದ್ಬಿಟ್ಟೆ. ಇದು ನೀರಿನ ಬಾಟಲು ಹೊರಗಡೆ ಹೋದರೆ ಈಸಿಯಾಗಿ ಬಳಸಲಿಕ್ಕೆ ಅನುಕೂಲ ಆಗುತ್ತೆ ಪ್ಲಾಸ್ಟಿಕ್ ಬಾಟಲ್ಗಿಂತ ಅಂದ್ಬಿಟ್ಟು ಇದನ್ನು ತೊಗೊಂಬಂದೆ. ಇದು ಬರೀ ಕೇವಲ 170 ರುಪೀಸ್ ಅಂತ ಹೇಳ್ಬೋದು. ಅದ್ರ ಜೊತೆಗೆ ನಾನು ಕಾಜಿನ ಬಾಟ್ಲುಗಳು, ಸಣ್ಣ ಸಣ್ಣ ಬಾಟ್ಲುಗಳಿವು, ಅವುಗಳನ್ನು ತೊಗೊಂಬಂದಿದ್ದೀನಿ. ಸಾಸಿವೆ ಜೀರಿಗೆ ಆದರೂ ಹಾಕ್ಬೋದು, ಡ್ರೈ ಫ್ರೂಟ್ಸ್ ಆದರೂ ಹಾಕ್ಬೋದು. ನಮಗೆ ಯಾವ ರೀತಿ ಅನುಕೂಲ ಆಗುತ್ತೆ ಆ ರೀತಿ ಅನುಕೂಲ ಆಗೋದಕ್ಕೆ ಅನುಕೂಲ ಆಗಲಿ ಅಂದ್ಬಿಟ್ಟು ಈ ರೀತಿ ತೊಗೊಂಬಂದಿದ್ದೀನಿ. ಇದು ಬರೀ 99 ರುಪೀಸಲ್ಲಿ 4 ಬರ್ತವೆ. ಅದು ಇದು ಏನಾದರೂ ತೂಗು ಹಾಕಲಿಕ್ಕೆ ನಾವು ಮಳೆ ಬಡಿತೇವೆಲ್ಲ ಗೋಡೆಯಲ್ಲಿ, ಅನುಕೂಲ ಆಗಲಿ ಅಂದ್ಬಿಟ್ಟು ಆ ಥರ ಕ್ಲಿಪ್ಗಳನ್ನ ತಂದಿದ್ದೀನಿ. ಅದ್ರ ಜೊತೆ ಪ್ಯಾರಾಶೂಟು ಎಣ್ಣೆನೇ ಬಳಸೋದ್ರಿಂದ ಅದು ಖಾಲಿಯಾಗಿತ್ತು ನಮ್ಮ ಮನೆಯಲ್ಲಿ, ನೆನಪಾಯಿತು ತೊಗೊಂಡೆ. ಇವೊಂದು ಸ್ವಲ್ಪ ಡ್ರೈ ಫ್ರೂಟ್ಸು ತೊಗೊಂಬಂದಿದ್ದೀನಿ. ಧಾರವಾಡದಲ್ಲಿ ಹೆಚ್ಚು ಕಡಿಮೆ ಇದೇ ರೇಟ್ ಇದೆ, ಆದರೆ ನಂಗೆ ಅಲ್ಲಿಂದನೇ ತರಬೇಕನ್ನೋದಿತ್ತು ಡಿ ಮಾರ್ಟಿಂದ. ಹೀಗಾಗಿ ಡಿ ಮಾರ್ಟಿಂದ ಅವನ್ನ ತೊಗೊಂಬಂದಿದ್ದೀನಿ. ಇವೆಲ್ಲ ಕೇವಲ 110, 100 ರುಪೀಸ್ ಈ ರೀತಿಯಲ್ಲೇ ಇತ್ತು ಡ್ರೈ ಫ್ರೂಟ್ಸು. ಈ ವಸ್ತುಗಳು ನನಗೆ ತುಂಬ ಇಷ್ಟ ಆಗಿದ್ದು, ನಿಮಗೂ ಈ ರೀತಿ ಇಷ್ಟ ಆಗಿ ತಂದಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಬೆಂಗಳೂರಿಂದ. ನೋಡಿ, ಇಲ್ಲಿ 99 ರುಪೀಸ್ ತಂದಿರೋಂತಹ ಬಾಟಲ್ಗಳಲ್ಲಿ ಈ ರೀತಿ ಹಾಕಿಟ್ಟಿದ್ದೀನಿ ನಾನು. ಸಾಸಿವೆ, ಜೀರಿಗೆ, ಅಜ್ವಾನ ಮತ್ತು ಸೋಡಾ ಹಾಕಿಟ್ಟಿದ್ದೀನಿ ನೋಡಿ. ಇವಾಗ ಮಳೆಗಾಲ ಜಾಸ್ತಿ ಆಗಿದೆ, ಸಾಯಂಕಾಲ ಏನಾದರೂ ಸ್ನ್ಯಾಕ್ಸ್ ತಿನ್ನಬೇಕಂತ ಅನಿಸುತ್ತೆ. ಹೀಗಾಗಿ ನಾನು ಇವತ್ತು ಮಿರ್ಚಿ ಬಜ್ಜಿ ಮಾಡಿದ್ರಾಯಿತು ಮತ್ತು ಅದ್ರ ಜೊತೆ ಗಿರ್ಮಿಟ್ ಮಾಡಿದ್ರಾಯಿತು ಅಂತ ಮಾಡ್ಕೊಳ್ತಾ ಇದ್ದೆ. ಎಣ್ಣೆ ಹಾಕಿಬಿಟ್ಟು ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು ಹಾಕಿಬಿಟ್ಟು ಈರುಳ್ಳಿ ಹಾಕ್ತಾಯಿದ್ದೀನಿ. ಆಮೇಲೆ ಹಸಿಮೆಣ್ಸಿನ್ಕಾಯಿ ಕಟ್ ಮಾಡ್ಕೊಂಡಿರೋದು ಹಾಕ್ಕೊಂಡ್ಬಿಟ್ಟು ಹುರ್ಕೊಳ್ತಾ ಇದ್ದೀನಿ. ಹುರ್ಕೊಂಡ ನಂತರ ಇದಕ್ಕೆ ಮುಕ್ಕಿರೋ ಸಾಮಾನುಗಳು ಹಾಕಿದ್ರಾಯಿತು. ಅರಿಶಿನ, ಉಪ್ಪು ಮತ್ತು ಒಂದು ಸ್ವಲ್ಪ ಬೆಲ್ಲ ಹಾಕ್ತೀವಿ. ಬೆಲ್ಲ ಬೇಕೇ ಬೇಕು ಗಿರ್ಮಿಟ್ಟಿಗೆ. ನಂತರ ಇದಕ್ಕೆ ಹುಣಸೆ ರಸ, ಹುಣಸೆ ರಸ ಅಂತೂ ಹಿಂಡಲೇಬೇಕು ನೋಡಿ. ಹುಣಸೆ ರಸ ಹಾಕ್ತಾ ಇದ್ದೀನಿ. ಇದು ಹುಣಸೆ ರಸ ಒಂದು ಸ್ವಲ್ಪ ಕುದ್ಕೋಬೇಕು ಉಳ್ಳಾಗಡ್ಡಿ ಜೊತೆಗೆ. ನಂತರ ಇದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಪುಟಾಣಿ ಹಿಟ್ಟನ್ನು ಈಗಲೇ ಸೇರಿಸ್ತಾ ಇದ್ದೀನಿ. ಪುಟಾಣಿ ಹಿಟ್ಟು ಗಿರ್ಮಿಟ್ಟಿಗೆ ಹಾಕಿದ್ರೇ ಟೇಸ್ಟ್ ಚೆನ್ನಾಗಿರತ್ತೆ ನೋಡಿ. ಇವಾಗಿದು ಒಗ್ಗರಣೆ ರೆಡಿಯಾಗಿದೆ. ನಾವು ಹುಳಿ ಅಂತ ಹೇಳ್ತೀವಿ, ರೆಡಿಯಾಗಿದೆ. ನಂತರ ಇವಾಗ ನಾನು ಒಂದು ಮೊರದಲ್ಲಿ ಚುರುಮುರಿ ಹಾಕ್ಕೊಂಡ್ಬಿಟ್ಟು ಅದನ್ನು ಮುಂದ್ಗಡೆ ಚೆನ್ನಾಗಿರೋದನ್ನೆಲ್ಲ ತಕ್ಕೊಂಡು ಹಿಂದ್ಗಡೆ ಇರೋದನ್ನೆಲ್ಲ ತೆಗಿತಾ ಇದ್ದೀನಿ. ಒಣಿತೀವಿ ಅಂತ ಹೇಳ್ತೀವಿ. ಒಂದು ಒಂದು ಅಂತಹ ಈ ಚುರುಮುರಿ ಎಲ್ಲ ಒಳ್ಳೆ ಇರೋದನ್ನು ತಕ್ಕೊಂಡು ಹಿಂದ್ಗಡೆ ಇರೋದನ್ನ ಚೆಲ್ತೀವಿ. ಇವಾಗ ಇದಕ್ಕೆ ಕಲಸಿ ಮಾಡಿರುವಂಥ ಹುಳಿಯನ್ನು ಚುರುಮುರಿಗೆ ಹಾಕಿಬಿಟ್ಟು ಕಲಿಸ್ತಾ ಇದ್ದೀನಿ. ಈ ಥರ ಗುಂಡಿ ಪಾತ್ರೆ ಇದ್ದರೆ ಅಂದರೆ ಕೆಳಗಡೆ ಬೀಳೋದಿಲ್ಲ, ಕಲಿಸ್ಲಿಕ್ಕೂ ಈಸಿ ಆಗುತ್ತೆ ನೋಡಿ. ಇವಾಗ ಗಿರ್ಮಿಟ್ಟು ರೆಡಿ ಆಗ್ತಾಯಿದೆ. ಇದಕ್ಕೆ ಒಂದು ಸ್ವಲ್ಪ ಇವಾಗ ಮತ್ತೆ ಒಂದು ಸ್ವಲ್ಪ ಕಡಲೆ ಹಿಟ್ಟು ಹಾಕಬೇಕು. ಕಡಲೆ ಹಿಟ್ಟು ಹಾಕಿದರೆ ರುಚಿ, ಬಾಯಲ್ಲಿ ರುಚಿ ಒಂಥರ ಹುಳಿ, ಉಪ್ಪು ಮತ್ತು ಹುಣಸೆಯನ್ನು ಹಾಕಿರ್ತೀವಲ್ಲ, ಬೆಲ್ಲ ಹಾಕಿರ್ತೀವಲ್ಲ, ಅದ್ರ ಜೊತೆಗೆ ಪುಟಾಣಿ ಹಿಟ್ಟು ತುಂಬ ಚೆನ್ನಾಗಿ ಅನಿಸುತ್ತೆ. ಇವಾಗ ಗಿರ್ಮಿಟ್ ರೆಡಿಯಾಗಿದೆ. ಆಮೇಲೆ ಇಲ್ಲಿ ಮಿರ್ಚಿ ಬಜ್ಜಿ ರೆಡಿ ಮಾಡ್ತಾ ಇದ್ದೀವಿ. ಇದು ನನಗೆ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಹಾಗೆ ಮಾಡ್ತಾ ಇದ್ದೀನಿ.
ನೋಡಿ, ಇವಾಗ ಪ್ಲೇಟಿಗೆ ಚುರುಮುರಿ ಹಾಕ್ಕೊಂಡ್ಬಿಟ್ಟು ಸೈಡಲ್ಲಿ ಈರುಳ್ಳಿ, ಆಮೇಲೆ ಖಾರದಾನಿ, ಅಂದರೆ ದಾಣಿ ಅಂತಾರೆ ಕೆಲವು ಮಂದಿ, ಸೇವ್ ಅಂತಾರೆ, ನಾವು ಖಾರದಾನಿ ಅಂತ ಹೇಳ್ತೀವಿ. ಹಾಕಿಬಿಟ್ಟು ಅದ್ರ ಜೊತೆಗೆ ಈಗಾಗಲೇ ಮಾಡಿರುವಂತಹ ಮಿರ್ಚಿನ ಇಟ್ಕೊಂಡ್ಬಿಟ್ಟು ಎಲ್ಲರೂ ಮನೇಲಿರೋ ನಾಲ್ಕು ಜನನೂ ತಿಂದ್ವಿ. ನಿಮಗೆ ತೋರ್ಸೋದಕ್ಕೆ ಒಂದೇ ಪ್ಲೇಟ್ ಮಾಡಿದ್ದೀನಿ. ಈ ಬೆಂಗಳೂರಿನ ಶಾಪಿಂಗ್ ನಿಮಗೆ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ನಮಸ್ಕಾರ.